ಕನಕದಾಸ ಎಂದರೆ ಕೇವಲ ದಾಸನಲ್ಲ, ಕನಕದಾಸ ಎಂದರೆ ಅದೊಂದು ಜೀವನ, ಕನಕದಾಸ ಎಂದರೆ ಅದೊಂದು ಸುಮಧುರ ಸಂಗೀತ, ಕನಕದಾಸ ಎಂದರೆ ಅದೊಂದು ಸಾಮಾಜಿಕ ಹೋರಾಟ, ಕನಕದಾಸ ಎಂದರೆ ಜೀವನದ ಮೌಲ್ಯ, ಕನಕದಾಸ ಎಂದರೆ ಜೀವನದಲ್ಲಿ ಆಗಿ ಹೋದ ಅಳಿಯದ ಪುಟಗಳು. ಹಾಗಾಗಿ ಇವತ್ತು ಕನಕದಾಸ ಜಯಂತಿಯ ಪ್ರಯುಕ್ತ ಕನಕದಾಸನನ್ನು ಸ್ಮರಿಸುವ ಜೊತೆಗೆ ಅವರು ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಮೌಲ್ಯಗಳೇನು ಅನ್ನೋದನ್ನು ತಿಳಿತಾ ಹೋಗೋಣ. ಸಾಮಾನ್ಯವಾಗಿ ನಾವು ಕನಕದಾಸ ಜಯಂತಿಯ ವಿಷಯಕ್ಕೆ ಬಂದಾಗ ಕನಕದಾಸ ಎಲ್ಲಿಯವರು? ಕರ್ನಾಟಕದವರು. ಸಾಮಾನ್ಯವಾಗಿ ಎಲ್ರಿಗೂ ಕೂಡ ತಿಳಿದೇ ಇದೆ. ಹಾವೇರಿ ಜಿಲ್ಲೆಯ ಹತ್ತಿರ ಇರುವ ಬಾಡ ಅನ್ನೋ ಗ್ರ ಬಾಡ ಅನ್ನೋ ಗ್ರಾಮದಲ್ಲಿ ಕನಕದಾಸರು ಹುಟ್ಟಿದ್ದು. ಸಾವಿರದ ಐನೂರ ಎಂಟು ಹದಿನೈದನೇ ಶತಮಾನದ ಅಂತ್ಯಭಾಗದಲ್ಲಿ ಮತ್ತು ಹದಿನಾರನೇ ಶತಮಾನದ ಆದಿ ಭಾಗದಲ್ಲಿ ಇವರ ಒಂದು ಬದುಕಿನ ಅವಧಿ, ಇವರು ಬದುಕಿದಿರ್ತಕ್ಕಂಥ ಅವಧಿಯ ಕಾಲಘಟ್ಟವನ್ನು ನಾವು ಗುರುತಿಸ್ತೀವಿ. ತಂದೆ ಹೆಸರು ಬೀರಪ್ಪ ನಾಯಕ ಅಂತ, ತಾಯಿ ಬಚ್ಚಮ್ಮ ಅಂತ. ಸಾಮಾನ್ಯವಾಗಿ ನಮಗೆಲ್ಲ ಗೊತ್ತಿದೆ, ಮಕ್ಕಳು ಆಗದೇ ಇರತಕ್ಕಂಥ ಸನ್ನಿವೇಶದಲ್ಲಿ ಹರಕೆ ಹೊತ್ತಕ್ಕಂಥ ಪದ್ಧತಿ ನಮ್ಮ ಸಮಾಜದಲ್ಲಿ ಮನೆ ಮಾಡಿರ್ತಕ್ಕಂಥದ್ದು. ಹಾಗೆಯೇ ಕನಕದಾಸ ದಂಪತಿಗಳಿಗೆ, ಬೀರಪ್ಪ ನಾಯಕನವರಿಗೆ ಮತ್ತು ಬಚ್ಚಮ್ಮ ಎಂಬತಕ್ಕಂಥ ದಂಪತಿಗಳಿಗೆ ಒಂದು ಕುಲವನ್ನು ಬೆಳಗಿಸ್ತಕ್ಕಂಥ ಒಂದು ಗಂಡು ಮಗು ಬೇಕು ಅನ್ನೋ ಒಂದು ವಿಚಾರ ಬರುತ್ತೆ. ಹಾಗಾಗಿ ಅವರು ಮಕ್ಕಳು ಆಗದೇ ಇರ್ತಕ್ಕಂಥ ಸಂದರ್ಭದಲ್ಲಿ ತಿರುಪತಿ ತಿಮ್ಮಪ್ಪನನ್ನು ಬೆ ಹರಕೆ ಹೊರೀತಾರೆ. ತಿರುಪತಿ ತಿಮ್ಮಪ್ಪನ ಒಂದು ಹರಕೆಯ ಪ್ರತಿಫಲವಾಗಿ ಅಥವಾ ತಿಮ್ಮಪ್ಪನ ಒಂದು ವರಪ್ರಸಾದದಿಂದ ಒಂದು ಗಂಡು ಮಗು ಜನಿಸುತ್ತೆ. ಅವನೇ ಕನಕದಾಸ. ಆ ತಿಮ್ಮಪ್ಪನ ಒಂದು ಕೃಪೆಯಿಂದ ವರಪ್ರಸಾದದಿಂದ ಜನಿಸಿದ್ರಿಂದ ಕನಕದಾಸರ ಮೂಲ ನಾಮ ತಿಮ್ಮಪ್ಪ ನಾಯಕ ಅಂತ. ಆ ತಿಮ್ಮಪ್ಪ ನಾಯಕ ಅನ್ನೋ ನಾಮಾಂಕಿತದಿಂದ ಜನಿಸಿರ್ತಕ್ಕಂಥ ಮಗು ಹೇಗೆ ಕನಕದಾಸನಾಗಿ ಬೆಳಗಿದ ಅಂತಕ್ಕಂಥದ್ದೇ ಒಂದು ಮಹತ್ತರವಾಗಿರ್ತಕ್ಕಂಥ ಅಂಶ. ನೋಡಿ, ಒಂದು ಸಾಮಾನ್ಯ ಕುರುಬ ಜನಾಂಗದಲ್ಲಿ ಹುಟ್ಟಿರ್ತಕ್ಕಂಥ ಈ ಕನಕದಾಸರು ತಿಮ್ಮಪ್ಪ ನಾಯಕರು ಮುಂದೆ ಮುನ್ನೂರು ಹದಿನಾರು ಕೀರ್ತನೆಗಳನ್ನು ರಚನೆ ಮಾಡಿ ಸಮಾಜಕ್ಕೆ ಬಹುಮೂಲ್ಯವಾಗಿರ್ತಕ್ಕಂಥ ಸಂದೇಶವನ್ನು ಕೊಟ್ಕೊಟ್ಟಿದ್ದಾರೆ ಅಲ್ವಾ. ಹಾಗಾಗಿ ಕನಕದಾಸ ಜಯಂತಿಯ ಪ್ರಯುಕ್ತ ಅವರನ್ನು ಮಾತ್ರ ನೆನೆಯೋದಲ್ಲದೆ, ಅವರ ಜೀವನ ಪರಿಚಯವನ್ನು ಮಾತ್ರ ತಿಳಿಸೋದಲ್ಲದೆ, ಅವರ ಕೀರ್ತನೆಗಳ ಮೌಲ್ಯ, ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಸಂದೇಶಗಳನ್ನು ನಾವು ಇಲ್ಲಿ ತಿಳಿಯೋ ಪ್ರಯತ್ನ ಮಾಡೋಣ. ನೋಡಿ, ಹನ್ನೆರಡನೇ ಶತಮಾನ ಎಂಥ ಕಾಲಘಟ್ಟ ಅಂತಂದರೆ ಒಂದು ಸಾಮಾಜಿಕ ಕ್ರಾಂತಿಯನ್ನೇ ತಂದಿರತಕ್ಕಂಥ ಅದನ್ನು ಬಸವಯುಗ ಅಂತ ಕರಿತೀವಿ. ಆ ಬಸವಯುಗದಲ್ಲಿ ಹಿಂದಿನ ಕಾಲಘಟ್ಟ ನೋಡಿದಾಗ ಸಾಕಷ್ಟು ಮೌಢ್ಯಗಳು ಮನೆ ಮಾಡಿರುತ್ತೆ, ಶರಣ ಸಾಹಿತ್ಯ ಬರುತ್ತೆ, ಸಾಮಾನ್ಯ ಜನಸಾಮಾನ್ಯರ ಆಡು ಭಾಷೆಯಲ್ಲಿಯೇ ವಚನಗಳನ್ನು ಕಟ್ಕೊಡೋ ಪ್ರಯತ್ನವನ್ನು ಮಾಡ್ತಾರೆ. ಇದೇ ಪ್ರಯತ್ನವನ್ನು ಹದಿನಾರನೇ ಶತಮಾನದಲ್ಲಿಯೂ ಕೂಡ ಈ ಕನಕದಾಸರು ಮುಂದುವರಿಸ್ತಾರೆ. ನೋಡಿ, ಒಂದು ಕಾಲದಲ್ಲಿ ನಮ್ಮ ಕನ್ನಡದ ಸಾಹಿತ್ಯ ಹೇಗಿತ್ತು ಅಂತಂದರೆ ಆ ಸಾಹಿತ್ಯ ಕೇವಲ ಪಂಡಿತ ಪಾಮರರಿಗೋಸ್ಕರ ಮಾತ್ರ ಸೀಮಿತವಾಗಿತ್ತು. ಆದರೆ ವಚನ ಸಾಹಿತ್ಯ ಬಂದಾಗ ಎಲ್ಲ ಸಾಮಾನ್ಯ ಆಡು ಭಾಷೆಯ ಮಾತನಾಡ್ತಕ್ಕಂಥವ್ರಿಗೂ ಕೂಡ ಸಾಹಿತ್ಯವನ್ನು ಸರಳವಾಗಿ ಸುಗಮವಾಗಿ ಅರ್ಥವಾಗುವಂತೆ ರೂಪಿಸಿದ್ರು. ಅಷ್ಟೇ ಅಲ್ಲ, ಹನ್ನೆರಡನೇ ಶತಮಾನದ ಕಾಲಘಟ್ಟದಲ್ಲಿ ಮೌಢ್ಯಗಳನ್ನು, ಜಾತಿ ವ್ಯವಸ್ಥೆಗಳನ್ನು ತೆಗಳಿದ್ರು. ಸಮಾಜದಲ್ಲಿ ಮನೆ ಮಾಡಿರ್ತಕ್ಕಂಥ ಇಂಥ ಮೌಢ್ಯಗಳಿಂದ ಹೊರಬನ್ನಿ ಅಂತಕ್ಕಂಥ ಕರೆಯನ್ನು ಕೊಟ್ಟರು. ಹಾಗಾಗಿ ನಾವು ಹನ್ನೆರಡನೇ ಶತಮಾನವನ್ನು ಒಂದು ಕ್ರಾಂತಿಕಾರಿ ಸಾಮಾಜಿಕ ಯುಗ ಅಂತ ಕರಿತೀವಿ, ಬಸವ ಯುಗ ಅಂತ ಕರಿತೀವಿ. ಆದರೆ ಇದನ್ನು ಇಲ್ಲಿ ಯಾಕೆ ಸ್ಮರಣೆ ಮಾಡಿಕೊಂಡೆ ಅಂತಂದರೆ, ಅದೇ ಒಂದು ಮೌಲ್ಯದ ಹಾದಿಯಲ್ಲಿ ಕನಕದಾಸರ ಜೀವನವೂ ಕೂಡ ಮುಂದುವರಿಯುತ್ತೆ. ಒಂದು ಸಾಮಾನ್ಯ ಬಡತನದ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ, ಸಾಮಾನ್ಯ ಕೆಳ ಜಾತಿಯ ವ್ಯವಸ್ಥೆಯಲ್ಲಿ ಹುಟ್ಟಿರ್ತಕ್ಕಂಥ ಕನಕದಾಸರು ಹೇಗೆ ಅಲ್ಲಿನ ಮೌಢ್ಯಗಳನ್ನು ತೆಗಳಿದ್ರು, ಹೇಗೆ ಜಾತಿ ಪದ್ಧತಿಯ ಒಂದು ಈ ಕೀಳಿರಿಮೆಯನ್ನು ಅವರು ಕೂಡ ಹೇಗೆ ಅನುಭವಿಸಿದ್ರು ಅನ್ನೋದೇ ಇಲ್ಲಿ ಬಹುಮುಖ್ಯವಾಗಿರುತ್ತೆ. ನೋಡಿ, ಹಾವೇರಿ ಜಿಲ್ಲೆಯ ಬಾಡದಲ್ಲಿ ಹುಟ್ಟಿರ್ತಕ್ಕಂಥ ಈ ಕನಕದಾಸರು ತಿಮ್ಮಪ್ಪ ನಾಯಕನಾಗ್ತಾರೆ. ಇವರ ತಂದೆ ಒಬ್ಬ ದಂಡನಾಯಕರು, ಸಾಮಾನ್ಯವಾಗಿರ್ತಕ್ಕಂಥವರಲ್ಲ, ಒಬ್ಬ ದಂಡನಾಯಕರಾಗಿ ಕೆಲಸ ಮಾಡಿರ್ತಕ್ಕಂಥ ಬಹುಮುಖ್ಯವಾಗಿರ್ತಕ್ಕಂಥ ಒಂದು ಪಾತ್ರವನ್ನು ಅವರ ತಂದೆಯವರು ವಹಿಸ್ತಿರ್ತಾರೆ. ಹಾಗೆ ನೋಡಿದರೆ ಕನಕದಾಸರು ಕೂಡ ದಂಡನಾಯಕ ಸ್ಥಾನದಿಂದ ಮುಂದುವರೆದು ಅವರು ಏನೋ ರಾಜನಾಗಿರ್ತಕ್ಕ ರಾಜನಾಗುವ ಎಲ್ಲ ಲಕ್ಷಣಗಳು, ಅವಕಾಶಗಳು ಇದ್ವು. ಆದರೂ ಕೂಡ ಆ ಖಡ್ಗ ಹಿಡಿಯುವ ಕೈ ಮುಂದೆ ಏನಾಗುತ್ತೆ, ಆ ಖಡ್ಗ ಹಿಡಿಯತಕ್ಕಂಥ ಕೈ ಮುಂದೆ ತಂಬೂರಿ ಹಿಡಿಯುತ್ತೆ. ರಾಜನಾಗ ಹೊರಟವನು ದಾಸನಾಗ್ತಾನೆ. ಯಾವ ರಾಜಾಶ್ರಯ ಇಲ್ಲ, ಯಾವ ಉನ್ನತ ಜಾತಿಯ ಮಾನದಂಡವೂ ಇಲ್ಲದ ಕನಕದಾಸರು ಈ ಕುರುಬ ಜನಾಂಗದಲ್ಲಿ ಹುಟ್ಟಿ ಒಂದು ಸಾಮಾಜಿಕ ಕ್ರಾಂತಿಯನ್ನೇ ದಾಸ ಸಾಹಿತ್ಯದಲ್ಲಿ ಪುರಂದರದಾಸರು, ವ್ಯಾಸರಾಯರು ಮತ್ತು ಕನಕದಾಸರು ಅಂತಂದರೆ ಹದಿನಾರನೇ ಶತಮಾನದ ಒಂದು ದಾಸ ಸಾಹಿತ್ಯದಲ್ಲಿ ಒಂದು ಕ್ರಾಂತಿಯನ್ನು ಮೂಡಿಸ್ತಕ್ಕಂಥ ಬಹುಮುಖ್ಯವಾದಂಥ ಧ್ರುವತಾರ ನಕ್ಷತ್ರಗಳು ಅಂತಲೇ ನಾನಿಲ್ಲಿ ಕರಿತೀವಿ. ಸಾಮಾನ್ಯವಾಗಿ ನಾವು ಕನಕದಾಸರ ವಿಚಾರಕ್ಕೆ ಬಂದಾಗ ಹಲವಾರು ಕಥೆಗಳನ್ನು ಕೇಳ್ತೀವಿ. ನಾವೇ ದೇವರು ಎಲ್ಲಿದ್ದಾನೆ ಅನ್ನೋ ವಿಷಯದಲ್ಲಿ ಬಾಳೆಹಣ್ಣನ್ನು ಕೊಟ್ಟು ಎಲ್ಲಿ ದೇವರು ಇರದೇ ಇರ್ತಕ್ಕಂಥ ಸ್ಥಾನದಲ್ಲಿ ಇದನ್ನು ತಿನ್ಕೊಂಡು ಬಾ ಅಂತ ಹೇಳಿದಾಗ ಕನಕದಾಸರು ಅದನ್ನು ವಾಪಸ್ ತಂದು ಕೊಟ್ಟಿದ್ದು, ಯಾಕಂದರೆ ಎಲ್ಲ ಕಡೆ ದೇವರಿದ್ದಾನೆ ಅಂತಕ್ಕಂಥದ್ದು ಸಾರಿದ್ದು ಕೂಡ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಕತೆ. ಹಾಗಾಗಿ ಆ ಕಥೆಯನ್ನು ಹೊರತುಪಡಿಸಿ ಈ ಕನಕದಾಸರ ಇನ್ನಿತರ ಅಂಶಗಳಿಗೆ ಬಂದರೆ ಇವರ ಭಕ್ ಕವಿತ್ವ ಮತ್ತು ಸಂಗೀತದ ಸಾಧನೆಯ ಕ್ಷೇತ್ರದಲ್ಲಿ ಕನಕದಾಸರು ತಮ್ಮದೇ ಆಗಿರ್ತಕ್ಕಂಥ ಛಾಪನ್ನು ಮೂಡಿರ್ತಿರ್ತಾರೆ. ಇವರಿಗೆ ಜಾತಿಯ ತೊಡಕು ಇದ್ದರೂ ಕೂಡ ಅದನ್ನು ಮೆಟ್ಟಿ ನಿಂತು ಒಂದು ದಾಸ ಸಾಹಿತ್ಯದ ಕೀರ್ತನೆಯನ್ನು ನಮ್ಮ ಸಮಾಜಕ್ಕೆ ಬಿಟ್ಟುಕೊಟ್ಟು ಹೋಗಿರ್ತಾರೆ. ಇಲ್ಲಿ ಇವರು ಮುಖ್ಯ ರಚಿಸಿರ್ತಕ್ಕಂಥ ಬಹುಮುಖ್ಯವಾದಂಥ ಕೃತಿಗಳು ನಮಗೆ ಲಭ್ಯವಾಗಿರೋದು ಮೋಹನ ತರಂಗಿಣಿ, ಒಂದು ಶೃಂಗಾರ ಕವಿತೆಯಾಗಿ ಮೋಹನ ತರಂಗಿಣಿ ಅಂತಕ್ಕಂಥ ಒಂದು ಕೃತಿ ನಮಗೆ ಲಭ್ಯವಿದೆ, ರಾಮಧಾನ್ಯ ಚರಿತ್ರೆ ಲಭ್ಯವಿದೆ, ಹರಿದಾಸ ಸಾರ, ನಳ ಚರಿತ್ರೆ, ಇಂತಹ ಬಹುಮೂಲ್ಯವಾಗಿರ್ತಕ್ಕಂಥ ಕೃತಿಯನ್ನು ನಮಗೆ ಕನಕದಾಸರು ಬಿಟ್ಕೊಟ್ಟು ಹೋಗಿದ್ದಾರೆ. ಹಾಗಾಗಿ ಕನಕದಾಸರು ದಂಡನಾಯಕನಾಗಿರ್ತಕ್ಕಂಥ ಲಕ್ಷಣ ರಾಮ್ ಅಲ್ಲಿಂದ ಮುಂದುವರೆದು ಒಂದು ತಾನದೇ ಆಗಿರ್ತಕ್ಕಂಥ ಒಂದು ಭೂಪ್ರದೇಶವನ್ನು ಆಳ್ವಿಕೆ ಮಾಡ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಹೊಂದಿದ್ರೂ ಕೂಡ ಕನಕದಾಸರು ವೈರಾಗ್ಯವನ್ನು ತಾಳಿ ಒಬ್ಬ ಸಾಮಾನ್ಯ ದಾಸನಾಗಿ, ದಾಸಯ್ಯನಾಗಿ, ಒಬ್ಬ ಕೀರ್ತನಕಾರರಾಗಿ ಬದಲಾವಣೆಯಾಗಿ ಸಂಗೀತ ಕ್ಷೇತ್ರದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಛಾಪನ್ನು ಮೂಡುತ್ತೆ. ಇವರು ಯುದ್ಧದಲ್ಲಿ ಒಂದು ಸಾರಿ ಸತ್ತೋಗ್ತಾರೆ ಅಂತ, ಯುದ್ಧದ ಯುದ್ಧ ಮಾಡಬೇಕಾದ್ರೆ ಆ ಸೋತು ಹೋದಾಗ ಎದ್ದು ಏಳು ಕನಕ ಏಳು ಅಂತ ಹೇಳಿದಾಗ ಆತ ಎದ್ದು ನಿಂತಾನೆ. ಆಮೇಲೆ ಅಲ್ಲಿರ್ತಕ್ಕಂಥ ಯುದ್ಧದ ಸನ್ನಿವೇಶ ಇವೆಲ್ಲವನ್ನು ಕಂಡು ಬೇಡ, ಇನ್ನು ಮುಂದೆ ನಾನು ಯುದ್ಧವನ್ನು ಮಾಡಬಾರ್ದು ಅಂತ ಆ ಯುದ್ಧದ ಬಗ್ಗೆ ಅಥವಾ ಭೂಪ್ರದೇಶದ ಬಗ್ಗೆ ಅಥವಾ ತಾನು ದಂಡನಾಯಕವಾಗಿ ಆಳ್ವಿಕೆ ಮಾಡ್ತಕ್ಕಂಥ ಆ ಒಂದು ಸಮಯದಲ್ಲಿ ವೈರಾಗ್ಯವನ್ನು ತಾಳ್ತಾರೆ. ವೈರಾಗ್ಯವನ್ನು ತಾಳಿ ಕನಕದಾಸರು ತಮ್ಮದೇ ಆಗಿರ್ತಕ್ಕಂಥ ಒಂದು ದಾಸ ಸಾಹಿತ್ಯಕ್ಕೆ ಅಣಿಯಾಗ್ತಾರೆ, ಋಣಿಯಾಗ್ತಾರೆ. ಒಂದು ವಿಶೇಷವಾಗಿ ನಮ್ಮ ಕನ್ನಡ ಸಾಹಿತ್ಯ ಲೋಕವನ್ನು ಬೆಳಗ್ತಾರೆ ಅಂದರೂ ಕೂಡ ತಪ್ಪಾಗಲ್ಲ. ನೋಡಿ, ಜಾತಿ ವಿಷಯಕ್ಕೆ ಬಂದಾಗ ಬಸವಣ್ಣನವರು ಕೂಡ ಜಾತಿಯ ವಿಷಯಕ್ಕೆ ಸಾಕಷ್ಟು ವೈರುಧ್ಯವನ್ನು ತಾಳಿರ್ತಕ್ಕಂಥವ್ರು. ನಾವು ಈ ಜಾತಿ ವಿಷಯಕ್ಕೆ ಬಂದಾಗ ಬಸವಣ್ಣನವರ ಒಂದು ನನಗೆ ವಚನ ನೆನಪು ಬರುತ್ತೆ. ನೆಲನೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲ ಒಂದೇ ಶೌಚ ಚಮನಕ್ಕೆ, ಕುಲ ಒಂದೇ ತಾನರಿದವರಿಗೆ, ಫಲ ಒಂದೇ ಷಡುಕ ದರ್ಶನ ಮುಕ್ತಿಗೆ, ನೆಲ ಒಂದೇ ಕೂಡಲ ಸಂಗಮ ದೇವ, ನೆಲ ಒಂದೇ ಕೂಡಲ ಸಂಗಮ ದೇವ ಅಂತ ಬಸವಣ್ಣನವರ ಒಂದು ಬಹುಮುಖ್ಯವಾಗಿರ್ತಕ್ಕಂಥ ಜಾತಿ ವ್ಯವಸ್ಥೆಯನ್ನು ತೆಗಳ್ತಕ್ಕಂಥ, ಜಾಸ್ತಿ ವ್ಯವಸ್ಥೆಯ ಮೌಢ್ಯ ಪದ್ಧತಿಯನ್ನು ದೂರೀಕರಿಸ್ತಕ್ಕಂಥ ಒಂದು ವಚನ ಇದೆ ಇದೆ. ಅದನ್ನೇ ನಮ್ಮ ಕನಕದಾಸರು ಕೂಡ ಮುಂದುವರಿಸ್ತಾರೆ ಹದಿನಾರನೇ ಶತಮಾನದಲ್ಲಿ. ಅಲ್ಲಿಗೂ ಕೂಡ ಬಸವಣ್ಣನವರು ಅಷ್ಟೊಂದು ಜಾತಿ ವ್ಯವಸ್ಥೆ ಸಮಾನತೆಯನ್ನು ಸಾರಿದ್ರೂ ಕೂಡ ಹದಿನಾರನೇ ಶತಮಾನದವರೆಗೂ ಕೂಡ ಅದು ಮುಂದುವರಿತಾ ಹೋಗುತ್ತೆ. ಕುಲ ಕುಲವೆಂದು ಹೊಡೆದಾಡುವಿರೇಕೆ, ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರಾ ಬಲ್ಲಿರಾ ಅಂತ ಕೀರ್ತನೆಯಲ್ಲಿ ಹಾಡ್ತಾರೆ, ಜನರಿಗೆ ಸಂದೇಶವನ್ನು ತಲುಪಿಸ್ತಾರೆ. ಎಷ್ಟರ ಮಟ್ಟಿಗೆ ಜಾತಿ ವ್ಯವಸ್ಥೆ ಇರುತ್ತೆ ಅಂತಂದರೆ ಆ ಜಾತಿ ವ್ಯವಸ್ಥೆಯ ಆ ಹೀನ ಸಂಸ್ಕೃತಿಗೆ ಕನಕದಾಸರು ಕೂಡ ಬಲಿಯಾಗ್ತಾರೆ. ಇದಕ್ಕೆ ಒಂದು ಕಥೆಯನ್ನು ನಾನು ನಿಮಗೆ ಹೇಳಬೇಕು. ಯಾಕಂದರೆ ಒಂದು ಸಾರಿ ಈ ಕನಕದಾಸರು ಅವರ ಆರಾಧ್ಯ ದೈವವಾಗಿರ್ತಕ್ಕಂಥ, ಅಂದರೆ ತಿಮ್ಮಪ್ಪನ ವರಪ್ರಸಾದದಿಂದ ಜನಿಸಿರ್ತಕ್ಕಂಥ ಈ ಕನಕದಾಸರು ತಿರುಪತಿಗೆ ಹೋಗಿರ್ತಾರೆ. ತಿರುಪತಿಗೆ ಹೋದಾಗ ಏನಾಗುತ್ತೆ ಅಂದರೆ ತಿರುಪತಿಯಲ್ಲಿ ರಥೋತ್ಸವ ನಡೀತಾ ಇರುತ್ತೆ. ರಥೋತ್ಸವ ನಡೀತಕ್ಕಂಥ ಸಮಯದಲ್ಲಿ ಲಕ್ಷಾಂತರ ಭಕ್ತರು ಆ ರಥವನ್ನು, ರಥದ ಹಗ್ಗವನ್ನು ಹಿಡಿದು ಎಳಿತಾ ಇರ್ತಾರೆ ಎಳಿತಾ ಇರ್ತಾರೆ. ಆದರೂ ಕೂಡ ಆ ರಥ ಮುಂದೆ ಬರೋದಿಲ್ಲ. ಕೊನೆಗೆ ಕನಕದಾಸರು ಕೈ ಹಾಕ್ತಾರೆ. ಕನಕದಾಸರು ಇನ್ನೇನು ಕೈ ಹಾಕಿ ರಥವನ್ನು ಎಳಿಬೇಕು ನೋಡ್ತಾರೆ, ಒಬ್ಬ ಕಂಬಳಿಯನ್ನು ಹೊದ್ದಿರ್ತಕ್ಕಂಥ ಒಬ್ಬ ಕುರುಬ ಜನಾಂಗದ ಒಬ್ಬ ವ್ಯಕ್ತಿ ರಥವನ್ನು ಎಳಿತಾನೆ ಅಂತಂದರೆ ಮೇಲ್ವರ್ಗದ ಜನ ಸುಮ್ಮನೆ ಬಿಡ್ತಾರಾ? ಅಯ್ಯ, ನೀನು ನೀಚ ಜಾತಿಯವ, ದೇವರು ನಿನ್ನ ರಥದ ಸೇವೆಯನ್ನು ಬಯಸೋದಿಲ್ಲ, ನೀನು ಆಚೆ ಹೋಗು ಅಂತ ಅವನನ್ನು ತಳ್ತಾರೆ. ತಳೆದಾಗ ಕೊನೆಗೆ ಎಷ್ಟೇ ಪ್ರಯತ್ನ ಮಾಡಿದಾಗೂ ಕೂಡ ಆ ಹಗ್ಗ ಬರೋದೇ ಇಲ್ಲ, ಆ ರಥ ಮುಂದೆ ಬರೋದೇ ಇಲ್ಲ. ಲಕ್ಷಾಂತರ ಜನ, ಸಾವಿರಾರು ಜನ ರಥವನ್ನು ಎಳೆದ್ರೂ ಕೂಡ ಆ ರಥ ಬರೋದಿಲ್ಲ. ಕೊನೆಗೆ ಈ ಕನಕದಾಸರು ತುಂಬ ಬೇಜಾರಾಗ್ತಾರೆ. ಏನಪ್ಪ ಇದು, ಜಾತಿ ವ್ಯವಸ್ಥೆಯಿಂದ ನನ್ನ ಮುಖ್ಯವಾಗಿರ್ತ ನಾನು ತಿಮ್ಮಪ್ಪನ ವರಪ್ರಸಾದದಿಂದ ಜನಿಸಿರ್ತಕ್ಕಂಥ ನನಗೆ ತಿಮ್ಮಪ್ಪನ ರಥವನ್ನೇ ಎಳಲಿಕ್ಕೆ ಅವಕಾಶವಿಲ್ಲಲ್ಲ ಅಂತಂದು ಕೊರಗ್ತಾರೆ. ಕೊನೆಗೆ ರಥ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಮುಂದೆ ಬರೋದಿಲ್ಲ. ಕೊನೆಗೆ ಇದ್ದಿದ್ದಂಗೆ ಆ ರಥದ ಮೇಲೆ ಕೂರ್ತಿರ್ತಕ್ಕಂಥ ಒಬ್ಬ ಪುರೋಹಿತನಿಗೆ ಅಶೀರ ಅಶರೀರವಾಣಿ ಕೇಳಿಸುತ್ತೆ, ನನ್ನ ಭಕ್ತನಿಗೆ ಇಲ್ಲಿ ಅವಮಾನವಾಗಿದೆ, ಆತ ಬಂದು ಇಳಿಯೋ ತನಕನೂ ಕೂಡ ಈ ರಥ ಮುಂದೆ ಚಲಿಸಲ್ಲ. ಆಶ್ಚರ್ಯ ಆಗುತ್ತೆ ಪುರೋಹಿತನಿಗೆ, ಯಾರಿರಬಹುದು ಆ ಭಕ್ತ, ರಥ ಮುಂದೆ ಹೋಗ್ತಾ ಇಲ್ಲ ಅನ್ನ ಅಂತ. ಕೊನೆಗೆ ಆತ ಇಳಿದು ಬಂದು, ಎಲ್ಲಿ ಯಾರನ್ನು ಅಪಮಾನ ಮಾಡಿದ್ರಿ, ಎಲ್ಲಿ ಆತ, ಯಾರಾದರೂ ಅಪಮಾನಗೊಂಡವರು ಇದ್ದಾರೆ ಈ ರಥವನ್ನು ಎಳಿಬೇಕಾದ್ರೆ ಅಂತ ಹುಡುಕಿದಾಗ ಆ ಕನಕದಾಸ ಸಿಗ್ತಾನೆ. ಹೌದು, ಕನಕದಾಸನನ್ನು ನಾನು ಕೀಳು ಜಾತಿಯವರು ಅಂತಂದು ಆತನನ್ನು ದೂ ದೂರ ತಳ್ಳಿದ್ವಿ ಅಂತ ವಿಚಾರ ಗೊತ್ತಾದಾಗ ಮತ್ತೆ ಆತನನ್ನು ಕಾಡಿ ಬೇಡಿ ತಳ್ತಾನೆ. ಕೊನೆಗೆ ಲಕ್ಷಾಂತರ ಭಕ್ತರು ಎಳಿಬೇಕಾಗಿರ್ತಕ್ಕಂಥ ಆ ರಥವನ್ನು ಕನಕದಾಸ ಒಬ್ಬರೇ ತನ್ನ ಶರೀರಕ್ಕೆ ಹಗ್ಗವನ್ನು ಕಟ್ಕೊಂಡು ಆ ರಥವನ್ನು ಮುಂದೆ ಸಾಗಿಸ್ತಾರೆ. ನೋಡಿ, ಎಂಥ ಪವಾಡ ಸದೃಶವಾಗಿರ್ತಕ್ಕಂಥ ಕನಕದಾಸರ ಈ ಬದುಕಿದೆಯಲ್ಲ, ಆ ಈ ಬದುಕು, ಈ ಕತೆ ಕನಕದಾಸರ ಒಂದು ತಿರುಪತಿ ಒಂದು ಪುರಾಣದಲ್ಲಿ ಕೂಡ ಉಲ್ಲೇಖವಾಗಿರ್ತಕ್ಕಂಥದ್ದನ್ನು ನಾವು ಗಮನಿಸಬಹುದು. ಹೀಗೆ.